ಸ್ನೇಹಿತರೆ, ಯೋಗಾಭ್ಯಾಸ ಮಾಡಬೇಕಾದ್ರೆ ಪ್ರಾರಂಭಿಕ ಅನ್ನೋದು ಅತ್ಯಂತ ಮುಖ್ಯವಾಗಿರುತ್ತೆ. ಅಂತಂದರೆ ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಒಂದು ಮುಖ್ಯವಾಗಿ ನಾವು ಪ್ರಾರಂಭದಲ್ಲೇ ಅಭ್ಯಾಸವನ್ನು ಮಾಡಬೇಕಾಗತ್ತೆ ಅಥವಾ ಪ್ರಾರಂಭದಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಬೇಸಿಕ್ ಇಲ್ಲದೇ ಯಾವುದೇ ರೀತಿ ಅಭ್ಯಾಸ ಮಾಡಿದ್ರೆ ಆರೋಗ್ಯಕ್ಕೆ ತೊಂದರೆ ಕೂಡ ಆಗುತ್ತೆ ಮತ್ತು ಮಾನಸಿಕ ಹಿಂಸೆ ಅಂತ ಅನಿಸುತ್ತೆ. ಆ ಯೋಗಾಭ್ಯಾಸದ ಮೇಲೆ ಒಂದು ಇರ್ತಕ್ಕಂಥ ಇಂಟ್ರೆಸ್ಟ್ ಕೂಡ ನಮಗೆ ಹೊರಟೋಗುತ್ತೆ. ಆ ಉದ್ದೇಶದಿಂದ ಪ್ರಾರಂಭಿಕವಾಗಿ ಅಭ್ಯಾಸನ ಮಾಡೋದನ್ನು ನಾವು ರೂಢಿ ಮಾಡ್ಕೊಳ್ಬೇಕು. ಆ ಉದ್ದೇಶದಿಂದ ನಿಮಗೆ ಪ್ರಾರಂಭಿಕವಾಗಿ ಅಭ್ಯಾಸ ಹೇಗೆ ಮಾಡೋದು, ಪ್ರಾರಂಭಿಕ ಅಭ್ಯಾಸ ಮೊದಲನೇ ಹಂತದಿಂದಲೂ ಕೂಡ ಕೊನೆಯ ಹಂತದವರೆಗೂ ನಿಮಗೆ ಕೆಲವೊಂದಷ್ಟು ಅಭ್ಯಾಸಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಇದೆಲ್ಲವೂ ನೀವು ಆರಂಭಿಕವಾಗಿ ಅಭ್ಯಾಸವನ್ನು ಮಾಡಿ. ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡೋದು ಅತ್ಯಂತ ಮುಖ್ಯವಾಗಿರುತ್ತೆ. ಆ ಉದ್ದೇಶದಿಂದ ಆರಂಭಿಕವಾಗಿ ಅಭ್ಯಾಸವನ್ನು ಮಾಡಿ. ಯಾರಿಗೆ ಕಾಲು ಮೂಳೆ ಫ್ರ್ಯಾಕ್ಚರ್ ಆಗಿರುತ್ತೆ ಅಥವಾ ಕಾಲು ತಿರ್ಚ್ಕೊಂಡಿರುತ್ತೆ, ದಯವಿಟ್ಟು ಇವರು ಅಭ್ಯಾಸವನ್ನು ಮಾಡಬೇಡಿ. ಸದೃಢವಾಗಿ ಸ್ವಲ್ಪ ದೇಹ ಸ್ಪಂದಿಸುತ್ತೆ ಅನ್ನೋರು ಈ ಅಭ್ಯಾಸವನ್ನು ಮಾಡ್ತಾ ಹೋಗಿ. ಪ್ರಾರಂಭಿಕ ಈ ಅಭ್ಯಾಸ ನಿಮಗೆ ಮೀನು ಕಂಡ ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ತೊಡೆ ನೋವುಗಳಿಂದ ನಿಮಗೆ ಮುಕ್ತಿ ಕೊಡುತ್ತೆ. ಆದರೆ ತುಂಬ ವರ್ಷಗಳಿಂದ ಮೈಯಿಂದ ಬೊಜ್ಜನ್ನು ಬೆಳೆಸ್ಕೊಂಡಿರ್ತಕ್ಕಂಥವ್ರು, ತುಂಬ ತೊಂದರೆ ಆಗಿರ್ತಕ್ಕಂಥವ್ರು, ಸ್ವಲ್ಪ ದಿನ ಕೈಕಾಲು ನೋವು ಬರೋಂಥ ತುಂಬ ಸಹಜ ಆಗಿರುತ್ತೆ. ದಯವಿಟ್ಟು ಈ ಹಂತದಲ್ಲಿ ಅಭ್ಯಾಸವನ್ನು ತಾವು ನಿಲ್ಲಿಸಬೇಡಿ. ಪ್ರತಿದಿನ ಅಂತ ಅಭ್ಯಾಸ ಮಾಡ್ತಾ ಹೋದಾಗ 21 ದಿನ ಅಥವಾ 22 ದಿನ ಅಭ್ಯಾಸ ಮಾಡ್ತಾ ಹೋದಾಗ ತಾನೇ ತಾನೇ ಸರಿಯಾಗ್ತಾ ಹೋಗುತ್ತೆ. ಪ್ರಾರಂಭಿಕವಾಗಿ ಇದನ್ನು 2ರಿಂದ 3 ನಿಮಿಷ ಅಭ್ಯಾಸ ಮಾಡ್ತಾ ಹೋಗಿ, ಆನಂತರ 5 ನಿಮಿಷ ಮಾಡಿ, ಆನಂತರ ನೀವು ಇದನ್ನು ಎರಡನೇ ಹಂತವನ್ನು ಪ್ರಾರಂಭ ಮಾಡ್ಬೋದು. ಅದೇ ಯೋಗಾಭ್ಯಾಸದ ಪ್ರಾರಂಭಿಕ ಹಂತವೇ ನಿಮಗೆ ಹೀಗಿರಲಿ, ತುಂಬ ಅದ್ಭುತವಾಗಿರುತ್ತೆ. ತೋರಿಸ್ಕೊಡ್ತೀನಿ ಸ್ಟೆಪ್ 1ನಲ್ಲಿ ನಾವು ಯಾವ ರೀತಿ ಅಭ್ಯಾಸ ಮಾಡಬೇಕು ಅಂತ. ಮ್ಯಾಟನ್ನು ಕೆಳಗಡೆ ಹಾಕ್ಕೊಂಡಿರ್ತೀರಿ, ಮೇಲೆ ಒಂದು ಕಾಟನ್ ಬೆಡ್ಶೀಟ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಕಾಲನ್ನು ಈ ರೀತಿ ನೇರವಾಗಿ ನೀಡ್ಕೊಂಡು ಕೈಯನ್ನು ನೋಡಿ ಈ ರೀತಿ ಇಡಲೇಬೇಕು. ಈ ರೀತಿ ಇಟ್ಕೊಳ್ಳೋದ್ರಿಂದ ನಿಮಗೆ ಪ್ರಾರಂಭದಲ್ಲಿ ಕೈ, ಈ ಮೊಣಕೈ ಎಲ್ಲ ನೋವು ಬರುತ್ತೆ, ಈ ಭುಜ ಎಲ್ಲ ನೋವು ಬರುತ್ತೆ, ಕಾಲೆಲ್ಲ ನೋವು ಬರುತ್ತೆ. ಆದರೆ ಮುಂದೊಂದು ದಿನ ಸರಿಯಾಗ್ತಾ ಹೋಗುತ್ತೆ. ಸ್ವಲ್ಪ ದಿನ ಅಭ್ಯಾಸವನ್ನು ಮಾಡಿ. ಕಾಲನ್ನು ಈ ರೀತಿ ಇಟ್ಟು ನಿಧಾನವಾಗಿ ಕಾಲನ್ನು ಈ ರೀತಿ ಮುಂದೆ ಚಾಚಬೇಕು. ಈ ರೀತಿ ಚಾಚಿದಾಗ ನಿಮ್ಮ ಕಾಲಿನ ಮುಂಭಾಗ ಎಲ್ಲ ಎಳ್ತಾ ಬರುತ್ತೆ. ಈ ರೀತಿ ಎಳ್ತಾ ಬರೋದ್ರಿಂದ ಇಲ್ಲಿರೋ ನೋವೆಲ್ಲ ಕೂಡ ಹೋಗ್ತದೆ. ಹಾಗೆ ನಿಧಾನವಾಗಿ ನಿಮ್ಮ ಕಾಲನ್ನು ಹೀಗೆ ಹಿಂದೆ ಎಳ್ಕೋಬೇಕು. ಆದರೆ ಇಮ್ಮಡಿಯನ್ನು ಹೀಗೆ ಇರಬೇಕು, ಮಂಡಿ ಭಾಗ ಮಡಚಬಾರ್ದು, ಈ ರೀತಿ ನೇರವಾಗಿ ಇರಬೇಕು. ನಿಧಾನವಾಗಿ ಎಷ್ಟೊತ್ತು ಸಾಧ್ಯನೋ ಅಷ್ಟೊತ್ತು ಹೀಗೆ ಇಟ್ಕೊಳ್ಳಿ. ಆನಂತರ ಈ ರೀತಿ ಮುಂದೆ ಮಾಡಬೇಕು. ಕೈ ಮಾತ್ರ ಇದೇ ರೀತಿಯೇ ಹಿಂದೆಯೇ ಇರಬೇಕು. ನೇರವಾಗಿ ಕುಳಿತುಕೊಂಡು ಅಭ್ಯಾಸವನ್ನು ಈ ರೀತಿ ಮಾಡ್ತಾ ಬನ್ನಿ. ಎಷ್ಟೊತ್ತು ಸಾಧ್ಯನೋ ಅಷ್ಟೊತ್ತು ಹೀಗೆ ಹಿಂದೆ ಇಟ್ಕೊಳ್ಳಿ. ಈ ರೀತಿ ಪ್ರಾರಂಭಿಕ ಅಭ್ಯಾಸ ಇದು. ಹೀಗೆ ಇಟ್ಕೋಬೇಕು. ನಿಮ್ಮ ದೃಷ್ಟಿ ಆ ಹೆಬ್ಬೆರಳ ತುದಿ ನೋಡ್ತಾ ಇರಬೇಕು.
ಸಾಧ್ಯವಾದಷ್ಟು ಹೆಬ್ಬೆರಳ ತುದಿಯನ್ನೇ ನೋಡ್ತಾ ಇರಿ. ಆನಂತರ ಈ ರೀತಿ ಹಿಂದೆ. ನಿಮಗೆ ಮೀನು ಕಂಡ ಸೆಳ್ತಾ ಇರುತ್ತೆ, ಕೈಯನ್ನು ಬಿಡಬೇಕಾದ್ರೆ ದಯವಿಟ್ಟು ಈ ರೀತಿ ನಿಧಾನಕ್ಕೆ ಬಿಡಿ. ನಿಮಗೆ ಮೀನು ಕಂಡ ಸೆಳ್ತಾ ಇದ್ದಾಗ ಇದು ತುಂಬ ಉಪಯೋಗಕಾರಿಯಾಗಿರುತ್ತೆ ಮತ್ತು ಆರೋಗ್ಯವಾಗಿ ಈ ನೋವು ಕೂಡ ತುಂಬ ಹೋಗುತ್ತೆ. ಅದೇ ರೀತಿ ಇಂಜೆಕ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಮೀನು ಕಂಡ ಕೆಲವರಿಗೆ ಎಳೀತಾ ಇರ್ತದಲ್ಲ, ಇದನ್ನು ಅಭ್ಯಾಸವನ್ನು ಮಾಡಿ. ಆರಂಭಿಕ ಅಭ್ಯಾಸವಾಗಿ ಇದನ್ನು ಮಾಡಿದ ನಂತರ ಎರಡನೇ ಅಭ್ಯಾಸದ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಇದು ಆರಂಭಿಕ ಅಭ್ಯಾಸ ಆಗಿರುತ್ತೆ. ನೀವು ಕುಳಿತುಕೊಳ್ಳುವಂಥ ಜಾಗ ಸ್ವಚ್ಛವಾಗಿರಲಿ, ಮ್ಯಾಟನ್ನು ಯೂಸ್ ಮಾಡಿ ಮತ್ತು ಮ್ಯಾಟ್ ಮೇಲೆ ಒಂದು ಕಾಟನ್ ಬೆಡ್ಶೀಟ್ ಹಾಕಿದ್ರೆ ತುಂಬ ಒಳ್ಳೆಯದು, ದೇಹಕ್ಕೆ ಮೃದುವಾಗೂ ಕೂಡ ಇರುತ್ತೆ. ಆ ಉದ್ದೇಶದಿಂದ ಇದನ್ನು ಪ್ರಾರಂಭಿಕವಾಗಿ ಅಭ್ಯಾಸವನ್ನು ಮಾಡಿ. ನಿಮಗೆ ಎರಡನೇ ಹಂತವನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದನ್ನೆಲ್ಲ ಒಂದೇ ಸಮಯದಲ್ಲಿ ಮಾಡ್ತಾ ಹೋದರೆ ತುಂಬ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಇದು ಆರಂಭಿಕ ಅಭ್ಯಾಸ.